ನಮಸ್ತೆ ವೀಕ್ಷಕರೇ. ಕನ್ನಡ ನಾಡಿದು ಚಿನ್ನದ ಬೀಡು ಎಂಬುದು ಹಳೆಯ ಮಾತಾಯಿತು. ಕನ್ನಡದ ಪರಿಸ್ಥಿತಿ ಈಗ ಹೇಗಿದೆ ಅನ್ನುವಂಥದ್ದನ್ನ ನಾವು ನೋಡ್ಲಿಕ್ಕೆ ಹೋದಾಗ ಅದು ಆಗಿತ್ತು, ಇವತ್ತು ಈ ತರ ಕನ್ನಡ ಪರಿಸ್ಥಿತಿ ಬಂದಿದೆ ಅನ್ನೋದನ್ನ ಹೋಲಿಕೆ ಮಾಡ್ಲಿಕ್ಕೋಸ್ಕರ ಇದನ್ನ ನಾನು ಹೇಳಿದ್ದು. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಪ್ರಗತಿಪರ ರೈತರಾಗಿ, ಸಾಹಿತಿಗಳಾಗಿ, ಸಾಮಾಜಿಕ ಹೋರಾಟದಲ್ಲಿ ಬದ್ಧತೆಯಿಂದ ತೊಡಗಿಸಿಕೊಂಡಿರುವಂತ ಪಿಲ್ಲಳ್ಳಿ ಚಿತ್ರಲಿಂಗಪ್ಪನವರು ಇವತ್ತು ಈ ಚರ್ಚೆಯಲ್ಲಿ ಪಾಲ್ಗೊಳ್ಳಿಕ್ಕೆ ಬಂದಿದ್ದಾರೆ. ಸರ್ ನಮಸ್ಕಾರ ನಿಮಗೆ.
ನಮಸ್ತೆ ಮೇಡಮ್.
ಸರ್, ನೀವು ಸಾಹಿತಿಯಾಗಿ ನನಗೆ ಒಂದು ಪ್ರಶ್ನೆ ಮೂಡೋದೇನು ಅಂತಂದ್ರೆ, ಕನ್ನಡ ಪರಿಸ್ಥಿತಿನ ಸಾಹಿತ್ಯಿಕ ಲೋಕದಲ್ಲಿ ಯಾವ ರೀತಿ ಅದನ್ನ ನೋಡ್ತಿದ್ದೀರಾ ಮತ್ತೆ ಅದರ ಚೇಂಜಸ್, ಬದಲಾವಣೆಗೆ ನೀವು ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಕೆಲಸ ಆಗಿದೆ ಅನ್ನುವಂಥದ್ದು ನಮ್ಮ ವೀಕ್ಷಕರಿಗೆ ಹೇಳ್ಬೋದು?
ಖಂಡಿತ ಮೇಡಮ್, ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ. ಕನ್ನಡ ಜಾಗೃತಿ ಆಗಬೇಕು, ಕನ್ನಡ ಬೆಳೆಸಬೇಕು, ಕನ್ನಡ ಉಳಿಬೇಕು, ಗಟ್ಟಿಯಾಗಿ ನಿಲ್ಲಬೇಕು ಅನ್ನುವಂಥದ್ದು ನಮ್ಮ ಹಿರಿಯ ಸಾಹಿತಿಗಳ ಮತ್ತು ಹೋರಾಟಗಾರರ ಆಶಯ. ಆ ನಿಟ್ಟಿನಲ್ಲಿ ಅವರ ಆಶಯದಂತೆ ಇವತ್ತು ಎಲ್ಲೋ ಒಂದು ಕಡೆ ಕನ್ನಡಕ್ಕೆ ಕನ್ನಡ ಬೆಳವಣಿಗೆ ಆಗ್ತಾ ಇಲ್ಲ. ಇವತ್ತು ಇವತ್ತಿನ ಇವತ್ತಿನ ಪರಿಸ್ಥಿತಿಯನ್ನು ನೋಡಿದರೆ ಓದುಗರ ಸಂಖ್ಯೆ ತುಂಬ ಇಳಿಮುಖ ಆಗ್ತಾ ಇದೆ. ಯಾಕೆಂದರೆ ಈ ಇವತ್ತಿನ ಮಾಧ್ಯಮಗಳ ಪ್ರಭಾವ, ಒಂದು ಮೊಬೈಲ್ ಅನ್ನುವಂಥದ್ದು ಮೊಬೈಲ್ ಅನ್ನುವಂಥದ್ದು ಬಂದಾಗ ಎಲ್ಲೋ ಒಂದು ಕಡೆ ಓದುಗರ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ತಿದೆ. ಗಣನೀಯವಾಗಿ ಕಡಿಮೆ ಆದಂಥ ಸಂದರ್ಭದಲ್ಲಿ ಎಲ್ಲಿ ಕನ್ನಡ ಎಲ್ಲಿ ಒಂದು ಎಲ್ಲೋ ಒಂದು ಕಡೆ ನಾವು ಕನ್ನಡತನವನ್ನು, ಕನ್ನಡ ಭಾಷೆಯನ್ನು ಕಳ್ಕೊಳ್ತೀವಿ ಅನ್ನುವಂಥದ್ದು ನನಗೆ ಕಾಡ್ತಾ ಇದೆ.
ಅಲ್ಲ ಸರ್, ಈಗ ಸಾಹಿತಿಗಳು ಬರವಣಿಗೆಯ ಸಂಖ್ಯೆ ಕಡಿಮೆ ಆಗ್ತಿದೆಯೋ, ಓದುಗರ ಸಂಖ್ಯೆ ಕಡಿಮೆ ಆಗ್ತಿದೆಯೋ, ಅಷ್ಟೇ ಅಲ್ಲದೆ ಆ ಮಟ್ಟದ ಒಂದು ಕ್ವಾಲಿಟಿ ಬರವಣಿಗೆ ಬರ್ತಿಲ್ವೋ, ಈ ಥರದ್ದು ಏನ್ ಅನ್ಸುತ್ತೆ ಸರ್?
ಬರವಣಿಗೆ ಸಾಹಿತಿಗಳು ಬರವಣಿಗೆ ಬರೀತಕ್ಕಂಥವ್ರು ಓದುಗರನ್ನು ನಿರೀಕ್ಷೆ ಇಟ್ಕೊಂಡೇ ಬರೀತಾರೆ ಅವರು.
ಹ್ಮ್
ನಾನು ಬರೆದಿರ್ತಕ್ಕಂಥ ಸಾಹಿತ್ಯವನ್ನು ಕನ್ನಡದ ಓದುಗರು ಓದ್ತಾರೆ ಅನ್ನುವಂಥದ್ದು ಗಣನೆಗೆ ಇಟ್ಕೊಂಡೇ ಬರೀತಾರೆ. ಒಂದು ವೇಳೆ ಎಲ್ಲೋ ಓದುಗರು ಇಲ್ಲ ಅಂತಂದಾಗ ಎಲ್ಲೋ ಒಂದು ಕಡೆ ಅವ್ರನ್ನ ಕಾಡುತ್ತೆ, ನಾನು ಬರೆದ ಬರೆದಿರ್ತಕ್ಕಂಥ ಸಾಹಿತ್ಯವನ್ನು ಓದ್ತಾರಾ ಅಥವಾ ಇಲ್ವಾ ಅನ್ನುವಂಥದ್ದು ಕೂಡ ಕಾಡುತ್ತೆ.
ಅಲ್ಲ ಸರ್, ನನಗೆ ಅನ್ಸೋ ಪ್ರಕಾರ ಬರವಣಿಗೆ ಸಾಹಿತಿಗಳ ಸಂಖ್ಯೆ ಜಾಸ್ತಿ ಇದೆ, ದಿನ ದಿನನಿತ್ಯ ಬರೆಯೋರಂತ ಸಂಖ್ಯೆ ಜಾಸ್ತಿ ಇದೆ, ಆದ್ರೆ ಓದುಗರಿಗೆ ರೀಚ್ ಆಗದೆ ಇರೋದಕ್ಕೆ ಕಾರಣ ಏನು ಸರ್?
ಓದುಗರಿಗೆ ರೀಚ್ ಆಗ್ಲಿಕ್ಕೆ ನಾನು ನಾನು ಹೇಳಿದಾಗೆ ಇವತ್ತು ಏನಾಗಿದೆಯಲ್ಲ, ಮೊಬೈಲ್ ಇದೆಯಲ್ಲ, ಮೊಬೈಲ್ ಇವತ್ತು ಆ ಸಾಹಿತ್ಯ ಮತ್ತು ಓದುಗತನವನ್ನು ಕಿತ್ಕೊಳ್ತಾ ಇದೆ ಇವತ್ತು. ಇವತ್ತು ಸಾಹಿತ್ಯವನ್ನು ಸಾಹಿತ್ಯದ ವಿದ್ಯಾರ್ಥಿಗಳು ಸಾಹಿತ್ಯದ ಬಗ್ಗೆ ಆಸಕ್ತಿ ಇರತಕ್ಕಂಥವ್ರು ಮಾತ್ರ ನಾಟಕ ಆಗಿರ್ಬೋದು ಮತ್ತು ಕವನ ಆಗಿರ್ಬೋದು, ಒಂದು ಕಾದಂಬರಿ ಆಗಿರ್ಬೋದು, ಈಗೇನು ಇವತ್ತಿನ ಏನು ಸಿನಿಮಾಗಳು ಬಿಡುಗಡೆ ಆಗುತ್ತಲ್ಲ, ಹಂಗೆ ಪುಸ್ತಕಗಳು ಬಿಡುಗಡೆ ಆಗೋದನ್ನು ಆ ಓದುವಂಥ ಓದುವಂಥ ಮಾ ಓದುಗರು ಮಾತ್ರ ಕಾಯ್ತಾ ಇರ್ತಾರೆ. ಉಳಿದಂಥವ್ರಿಗೆ ಎಲ್ಲೋ ಒಂದು ಕಡೆ ಈ ಈ ಮಾಧ್ಯಮದ ಪ್ರಭಾವದಿಂದ ಆಸಕ್ತಿ ಕಡಿಮೆ ಆಗಿದೆ ಅಂತ ಅನೇಕ ಜನ ಕಾಡ್ತಾ ಇದೆ.
ಬರಹಗಾರರಿಗೆ.
ಅಲ್ಲ ಸರ್, ಮತ್ತೆ ಆ ಥರದ ಆಸಕ್ತಿ ಬೆಳೆಸುವ ಕಡೆ ಸಾಹಿತಿಗಳ ಪ್ರಯತ್ನ, ಯೋಚನೆ, ಒಲವು ಯಾವ ರೀತಿ ಇದೆ?
ಇಲ್ಲ, ಅವ್ರ ಪ್ರಯತ್ನ ನಿರಂತರವಾಗಿದೆ. ಅವ್ರ ಪ್ರಯತ್ನ ಅವ್ರ ಪ್ರಯತ್ನದಿಂದ ಇವತ್ತು ಆಗ್ತಾ ಇಲ್ಲ. ಇವತ್ತು ಎಲ್ಲಿ ಆಗ್ತಾ ಇದೆ ಅಂತಂದ್ರೆ, ಇವತ್ತು ಅನೇಕ ಅರಿವು ಮೂಡಿಸ್ತಕ್ಕಂಥ, ಜಾಗೃತಿ ಮೂಡಿಸ್ತಕ್ಕಂಥ, ಕನ್ನಡತನವನ್ನ ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ಸರ್ಕಾರದ ನಿಟ್ಟಿನಲ್ಲಿ ಮತ್ತು ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ಮಾಡ್ಬೇಕಾಗಿದೆ. ಕನ್ನಡಿಗರಾದಂಥ ನಾವು ಕನ್ನಡಿಗರ ಭಾಷೆಯನ್ನ ಅವಲಂಬಿಸ್ಕೊಂಡಿರ್ತಕ್ಕಂಥವ್ರು, ಕನ್ನಡತನವನ್ನ, ಕನ್ನಡದ ಬಗ್ಗೆ ನಾವು ಅಗಾಧವಾಗಿ ಆಳವಾಗಿ ಚಿಂತನೆ ಮಾಡುವಂಥವ್ರು, ನಾವೆಲ್ಲರೂ ಕೂಡ ಜಾಗೃತಿ ಕೆಲಸವನ್ನು ಮಾಡ್ಬೇಕು. ಕೇವಲ ಸರ್ಕಾರದ ಕಡೆ ನಾವು ಅವಲಂಬಿತರಾಗ್ಬೋದು. ಸರ್ವ ಜನಾಂಗದ ತೋಟ ಅಂತ ಹೇಳಿದ್ರು ಕನ್ನಡ ಭಾಷೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ನಮ್ಮ ರಾಷ್ಟ್ರಕವಿ ಕುವೆಂಪುರವರು ತಮ್ಮ ಸಾಹಿತ್ಯದಲ್ಲಿ ಒತ್ತಾಸೆಯನ್ನು ಇಟ್ಕೊಂಡು ಹೇಳಿದ್ರು ಅವತ್ತಿನ ಸಂದರ್ಭಕ್ಕೆ.
ಸರ್ವಜಂಗ ಶಾಂತಿ.
ಇದು ಮುಂದಿನ ಕಾಲಘಟ್ಟಕ್ಕೂ ಕೂಡ ಅನ್ವಯವಾಗುವಂತ ಮಾತು ಕುವೆಂಪುರವರು ಹೇಳುವಂಥದ್ದು. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸರ್ವರು ಪಣ ತೊಟ್ಟಾಗ, ಸರ್ವರು ಆಸಕ್ತಿ ವಹಿಸಿದಾಗ, ಸರ್ವರಿಗೆ ಸರ್ವರು ನಾನು ಇದು ನನ್ನ ನನ್ನ ಕನ್ನಡದ ಬಗ್ಗೆ, ನನ್ನ ಕನ್ನಡ ನಾಡಿನ ಬಗ್ಗೆ, ನನ್ನ ಭಾಷೆ ಬಗ್ಗೆ ನಾನು ಏನಾದರೂ ಒಂದು ಮಾಡಬೇಕು ಅನ್ನುವಂಥ ತುಡಿತ ಇದ್ದಾಗ ಮಾತ್ರ ಸಾಧ್ಯ ಆಗುತ್ತದೆ.
ಅದೇ ಸರ್, ಆ ತುಡಿತ ಮರೆಮಾಚಲಿಕ್ಕೆ ಏನು ಮಕ್ಕಳೆಲ್ಲ ಇಂಗ್ಲಿಷ್ ಮೀಡಿಯಮಲ್ಲಿ ಓದಿ ಓದ್ ಓದ್ತಿರೋದು ಕಾರಣ ಅಂತೀರಾ? ಏನು ಕನ್ನಡ ಮಾಧ್ಯಮ ಮುಚ್ಚೋಗ್ತಿರೋದ್ರಿಂದ ಕನ್ನಡದ ಬಗ್ಗೆ ಸಾಹಿತ್ಯ ಆಸಕ್ತಿ ಕಡಿಮೆ ಆಗ್ತಿದೆ ಅಂತ ನೀವು ಹೇಳಲಿಕ್ಕೆ ಬಯಸ್ತೀರಾ?
ನಾನು ಏನಾಗಿ ಏನು ಹೇಳ್ತೀನಿ ಅಂದರೆ, ಪ್ರತಿಯೊಬ್ಬರು ಇವತ್ತೇನು ಶಾಲೆಯನ್ನು, ಕಾಲೇಜುಗಳನ್ನು, ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ತೆರೆದಿರುವಂಥವ್ರು ಎಲ್ಲರೂ ಕೂಡ ಇಂಗ್ಲೀಷ್ ಕಡೆಗೆ ಹೆಚ್ಚು ಒಲವಿದೆ ಅವರಿಗೆ. ಎಲ್ಲೋ ಒಂದು ಕಡೆ ನಾನು ಕನ್ನಡ ಕನ್ನಡ ಭಾಷೆಯನ್ನು ಕಲಿಸ್ತಾ ಇದ್ದೀನಿ, ಕನ್ನಡ ಪ ಕನ್ನಡ ಪಠ್ಯವನ್ನು ಹೇಳ್ತಾ ಇದ್ದೀನಿ, ಕನ್ನಡ ಶಿಕ್ಷಣವನ್ನು ಕಲಿಸ್ತಾ ಇದ್ದೀವಿ ಅನ್ನೋಂಥದ್ದು ನೆಪ ಮಾತ್ರ ಅಂದ್ಕೊಳ್ತೀನಿ ನಾನು. ಕೆಲವು ಕೆಲವು ನಾನು ಎಲ್ಲರೂ ಅದನ್ನು ಆ ರೀತಿಯಾಗಿ ಹೇಳಲ್ಲ. ಕರ್ನಾಟಕದ ಕೆಲವರು ಕನ್ನಡದ ಉದಾಹರಣೆಗೆ ನಮ್ಮ ಮೂಡುಬಿದಿರೆಯ ಮೋಹನ್ ಆಳ್ವವರು ಕನ್ನಡದ ಬಗ್ಗೆನೇ ಒತ್ತಾಸೆ ಕೊಟ್ಟು ಒಂದು ಕಾರ್ಯಕ್ರಮಗಳ ಅನೇ ಪ್ರತಿ ವರ್ಷ ನುಡಿಸಿರಿ ಕಾರ್ಯಕ್ರಮಗಳನ್ನು ಬೇರೆ ಬೇರೆ ಕನ್ನಡವನ್ನು ಹೆಚ್ಚಿಸಲಿಕ್ಕೆ ಏನೇನು ಜಾಗೃತಿ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾರೆ ಅವರು. ವಿರಾಸತ್ತಾಗಿರ್ಬೋದು, ಕನ್ನಡ ಜಾಗೃತಿ ಕಾರ್ಯಕ್ರಮ ಆಗಿರ್ಬೋದು, ಕನ್ನಡ ನುಡಿಸಿರಿ ಅಂದ್ರೆ ಅದು ಕರ್ನಾಟಕ ರಾಜ್ಯದ ಮನೆ ಮಾತಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕರ್ನಾಟಕದ ಓದುಗರು ಮತ್ತು ಕನ್ನಡದ ಬಗ್ಗೆ ಆಸಕ್ತಿ ಇರ್ತಕ್ಕಂಥವ್ರು ಆ ರೀತಿಯಾಗಿ ಅರಿವು ಮೂಡಿಸುವಂಥ ಕೆಲಸವನ್ನು ಮಾಡಿದರೆ ಎಲ್ಲೋ ಒಂದು ಕಡೆ ಉಳಿಯುತ್ತೆ ಅನ್ನುವಂಥದ್ದು.
ಅದೇ ಸರ್, ನನಗೆ ಸಾಹಿತಿಗಳು ಬರವಣಿಗೆ ಕಡೆಗೆ ಎಷ್ಟು ಒಲವು ಕೊಡ್ತಿದ್ದಾರೋ, ಬರೀಬೇಕು, ನನ್ನ ಪ್ರತಿಭೆ ನನ್ನ ತೋರಿಸ್ಬೇಕು ಅನ್ನುವಂಥ ಒಲವು ಕೊಡ್ತಿದ್ದಾರೆ. ಆದರೆ ಅದು ಎಷ್ಟು ಮಟ್ಟಕ್ಕೆ ರೀಚ್ ಆಗಬೇಕು, ಯಾರಿಗೆ ರೀಚ್ ಆಗಬೇಕು, ಆ ಥರದ ಯೋಚನೆಗಳು ಯಾಕೆ ಬರುತ್ತಿಲ್ಲ? ಬರೆಯೋದ್ರ ಕಡೆ ತುಡಿತ ಇದೆ, ಆದರೆ ಅದನ್ನ ತಲುಪಿಸುವ ಕಡೆ ತುಡಿತ ಕಡಿಮೆ ಇದೆ ಅಂತ ಅನ್ಸುತ್ತೆ ನನಗೆ. ಏನು ಅನ್ಸುತ್ತೆ?
ಅವ್ರಿಗೆ ಅವ್ರಿಗೆ ಈಗ ಅವ್ರಿಗೆ ಅದನ್ನು ಇಟ್ಕೊಂಡೇ ಬರೀತಾರೆ. ಆದರೂ ತನ್ನ ಬರೆಯುವಿಕೆಯನ್ನ, ತನ್ನ ಹೇಳುವಂಥದ್ದನ್ನ ಅವ್ರು ಕಡಿಮೆ ಮಾಡ್ತಾ ಇಲ್ಲ. ಅವ್ರು ಎಲ್ಲೋ ಒಂದ್ ಕಡೆ ಕಾಡ್ತಾ ಇದೆ ಅವ್ರಿಗೂ ಕೂಡ. ನಾನು ಬರೆದಿರ್ತಕ್ಕಂಥ ಸಾಹಿತ್ಯ ಓದುಗರು ಓದ್ತಾರ, ಅದು ಅಷ್ಟು ಜನಕ್ಕೆ ನಾನು ಅಂದ್ಕೊಂಡ ರೀತಿಯಲ್ಲಿ ತಲುಪುತ್ತಾ. ಈಗ ಉದಾಹರಣೆಗೆ ಮೊನ್ನೆ ಇತ್ತೀಚೆಗೆ ಜ್ಞಾನಪೀಠ ಪ್ರಶಸ್ತಿಗಿಂತ ಉನ್ನತ ಅಂದ್ಕೊಳ್ಬೋದು ಭೈರಪ್ಪನವರು. ಉದಾಹರಣೆಗೆ ಭೈರಪ್ಪನವರು ಒಂದು ಕಾದಂಬರಿ ಬಂತು, ಒಂದು ಕೃತಿ ಬಂತು ಅಂದ್ರೆ ಅದು ಈಗ ಇವತ್ತೇನು ಒಂದು ಹೊಸ ಸಿನಿಮಾ, ಈಗ ಉದಾಹರಣೆ ಕಾಂತಾರ ಸಿನಿಮಾ ಬಂತು, ಯಾವ ನಿರೀಕ್ಷೆಯಲ್ಲಿ ತುದಿಗಾಲಲ್ಲಿ ನಿಂತಿರ್ತಾರೋ ಅವರ ಪುಸ್ತಕ ಬಿಡುಗಡೆ ಯಾವತ್ತು ಬಿಡುಗಡೆ ಆಗುತ್ತೆ, ನನಗೆ ಪ್ರತಿ ಸಿಗುತ್ತಿಲ್ಲ ಅನ್ನುವಂಥ ಕಾತುರ ಇತ್ತು. ಅಂದ್ರೆ ಆ ಓದುಗ ಓದುಗರ ಸೆಳೆವಿಕೆಯನ್ನ ಸೆಳ್ಕೊಂಡಿದ್ರು ಅವರು. ಯಾರು? ಭೈರಪ್ಪನವರು. ಅವರ ಕಥಾವಸ್ತು ಆಗಿರ್ಬೋದು, ಅವರ ಸಾಹಿತ್ಯ ಆಗಿರ್ಬೋದು, ಅವ್ರ ಭಾಷೆ ಆಗಿರ್ಬೋದು, ಏನೋ ಹೊಸತನ್ನ ಹೇಳ್ತಿದ್ದಾರೆ, ಏನೋ ಹೊಸ ಅನುಭವವನ್ನು ಹೇಳ್ತಾರೆ ಅನ್ನುವಂಥ ಕಲ್ಪ ಇಟ್ಕೊಂಡು ಓದುಗರು ತುಡಿತಾ ಇದ್ರು. ಇವತ್ತಿನ ಸಾಹಿತ್ಯ ಬರ್ತಕ್ಕಂಥ ಪುಸ್ತಕಗಳಲ್ಲೇ ಒಂದು ಎಲ್ಲ ಒಂಥರ ಗಟ್ಟಿತನ ಕಡಿಮೆ ಆದಾಗ ಓದುಗರ ಸಂಖ್ಯೆ ಸಹಜವಾಗಿ ಕಡಿಮೆ ಆಗುತ್ತೆ. ಆ ಪುಸ್ತಕದಲ್ಲಿ ಸಾಹಿತ್ಯ ಇತ್ತು, ಅದರ ತಿರುಳಿತ್ತು, ಅಲ್ಲೇನೋ ಸಿಗುತ್ತೆ, ಒಂದು ಪರಿವರ್ತನೆ ಆಗುತ್ತೆ, ಒಂದು ಬೆಳವಣಿಗೆ ಆಗುತ್ತೆ ಅನ್ನೋಂತಿದ್ದ ಇದ್ದಾಗ ಸಹಜ ಕೊಂಡ್ಕೊಂಡು ಓದೇ ಓದ್ತಾರೆ.
ಅದೇ ಸರ್, ಈಗಿನ ಮನಸ್ ಜನರ ಮನಸ್ಥಿತಿ ನಾನು ಅಬ್ಸರ್ವ್ ಮಾಡ್ದಂಗೆ ಯಾವ ಯಾವ ವ್ಯಕ್ತಿ ಸ್ವಲ್ಪ ಬರವಣಿಗೆ ಮೂಲಕ ಒಂದಷ್ಟು ಪ್ರಚಾರದಲ್ಲಿ ಇರ್ತಾರೋ ಅವರಿಗೆ ಪ್ರಶಸ್ತಿಗಳು ಬರ್ತಾವೋ, ಈ ಥರದ ವ್ಯಕ್ತಿಗಳು ಏನಾದರೂ ಬರೆದ್ರೆ ಅವರ ಸಾಹಿತ್ಯಗಳು ಬಂದರೆ ಅದಕ್ಕೆ ಜನರು ಒಲವು ಕೊಡ್ತಾರೆ, ಮನ್ನಣೆ ಕೊಡ್ತಾರೆ ಅಂತ ಏನಾದ್ರು ನಿಮ್ಗೆ ಅನ್ಸುತ್ತಾ?
ಖಂಡಿತ.
ಹ್ಞೂ
ಈಗ ಏನಾಗಿದೆ ಅಂತಂದ್ರೆ ಈ ಹೊಸ ಪುಸ್ತಕಗಳು ಬಿಡುಗಡೆ ಆಗುತ್ತೆ. ಹೊಸ ಪುಸ್ತಕಗಳು ಬಿಡುಗಡೆ ಆದ ಸಂದರ್ಭದಲ್ಲಿ ಆ ಬಹಳಷ್ಟು ಪ್ರತಿಗಳು ಖರ್ಚಾಗಲ್ಲ, ಅಂದ್ರೆ ಅದನ್ನ ಕೊಂಡ್ಕೊಳ್ಳಿಕ್ಕೆ ಹೋಗಲ್ಲ. ಅದು ಅವ್ರಿಗೇನು ಇಷ್ಟವಾಗಿರುತ್ತೋ ಅಥವಾ ಬಿಡುತ್ತೋ ಗೊತ್ತಿಲ್ಲ, ಅಥವಾ ಇವ್ರ ಸಾಹಿತ್ಯನ ಓದಬೇಕು ಅಥವಾ ಬೇಡ ಅಂತಲ್ಲೋ. ಕೆಲವೊಂದು ಕೆಲವೊಂದು ಸಾಹಿತ್ಯನ ಓದಲಿಕ್ಕೆ ಕೆಲವರು ಕಾದಂಬರಿ ಕಡೆಗೆ ಒತ್ತಾಸೆ ಕೊಡ್ತಾರೆ, ಕೆಲವರು ಕಾವ್ಯದ ಕಡೆಗೆ ಒತ್ತಾಸೆ ಕೊಡ್ತಾರೆ ಒತ್ತಾಸೆ ಕೊಡ್ತಾರೆ, ಕೆಲವರು ಪ್ರಬಂಧಗಳಿಗೆ ಒತ್ತಾಸೆ ಕೊಡ್ತಾರೆ, ಕೆಲವರು ವಿಶೇಷ ಲೇಖನಗಳಿಗೆ ಒತ್ತಾಸೆ ಕೊಡ್ತಾರೆ. ಆ ಅವ್ರ ಬರವಣಿಗೆ ಬರೆಯೋದು ಯಾವ ಪ್ರಕಾರ ಇದೆಯಾ ಅನ್ನೋಂಥ ಗಣನೆಗೆ ಇಟ್ಕೊಂಡು ಓದುಗರು ಅದನ್ನ ಕೊಂಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ.
ಹಾಂ ಸರ್, ನನಗೆ ಈ ಸಾಹಿತ್ಯದ ಕಡೆ ಒಲವು ಬರ್ಬೇಕಂತಂದರೆ ವಿದ್ಯಾರ್ಥಿಗಳು ಯಾವ ರೀತಿ ಚಿಂತನೆ ಮಾಡಬೇಕು? ನೀವೊಬ್ಬ ಸಾಹಿತಿಯಾಗಿ ಯೋಚನೆ ಮಾಡೋದಾದ್ರೆ ಯಾವ ರೀತಿ ಚಿಂತನೆ ಮಾಡಬೇಕು ಅಂತ ಅನ್ಸುತ್ತೆ?
ಈಗ ಉಪನ್ಯಾಸಕರಾದಂಥವರು ಹೆಚ್ಚು ತಮ್ಮ ಆ ತರಗತಿಗಳಲ್ಲಿ ಅಥವಾ ಶಾಲೆಯಲ್ಲಿ, ಕಾಲೇಜುಗಳಲ್ಲಿ ಹೆಚ್ಚಿನದಾಗಿ ಕನ್ನಡದ ಬಗ್ಗೆ ಮತ್ತು ಸಾಹಿತ್ಯದ ಬಗ್ಗೆ ಮತ್ತು ಭಾಷೆ ಬಗ್ಗೆ ಹೆಚ್ಚು ಮಾತಾಡಬೇಕು. ಅವರು ಓದುಗರನ್ನ ಸೆಳೆಯುವಂತಹ ಕೆಲಸ ಅವರು ಅವ್ರಿಗಾಗುತ್ತೆ. ಪೋಷಕರು, ಹೊರಗಡೆ ಸಂಪನ್ಮೂಲ ವ್ಯಕ್ತಿಗಳು, ಹೊರಗಡೆ ಇನ್ಯಾರೋ ಸರ್ಕಾರದವರು, ಅಧಿಕಾರಿಗಳು ಅದು ಮಾಡುವಂತಹ ಕೆಲಸ ಅಲ್ಲ. ಅಲ್ಲಿ ತರಗತಿಗಳಲ್ಲಿ ಕನ್ನಡದ ಬಗ್ಗೆ ಹೆಚ್ಚು ಮಾತಾಡಿದಾಗ, ಈಗ ಉದಾಹರಣೆಗೆ ನಾನು ಸಾಹಿತ್ಯದ ಒಬ್ಬ ವಿದ್ಯಾರ್ಥಿ, ಸಾಹಿತ್ಯದ ವಿದ್ಯಾರ್ಥಿಯಾಗಿ ಐಚ್ಛಿಕ ಕನ್ನಡವನ್ನು ತಗೊಂಡು ಅವತ್ತಿನಿಂದಲೇ ಈ ಸಾಹಿತ್ಯದ ಕಡೆಗೆ ಒಲವು ಮೂಡಿದಾಗ ಇವತ್ತು ಇವತ್ತಿನವರೆಗೂ ನಿರಂತರವಾಗಿ, ಈ ಉದಾಹರಣೆಗೆ ನಾವು ಯಾವುದೋ ಒಂದು ನೌಕರಿ ಹಿಡಿದೆ ಅಥವಾ ವಕೀಲ ವೃತ್ತಿಯನ್ನು ಬಿಟ್ಟು ನಾನು ನನ್ನದೇ ಆಗಿರ್ತಕ್ಕಂಥ ಕೃಷಿ ಕೃಷಿ ಕ್ಷೇತ್ರಕ್ಕೆ ಹೋದಾಗ ಕೂಡ ಯಾವುದೇ ಒಂದು ಕಮ್ಮಟ ಆಗಿರಲಿ, ಒಂದು ತರಬೇತಿ ಶಿಬಿರ ಆಗಿರಲಿ, ಕವಿಗೋಷ್ಠಿ ಆಗಿರಲಿ, ಸಾಹಿತ್ಯ ಸಮ್ಮೇಳನ ಆಗಲಿ, ಕರ್ನಾಟಕದ ಮೂಲೆ ಮೂಲೆ ಎಲ್ಲೇ ನಡೀಲಿ ಆ ಕನ್ನಡದ ಕಾರ್ಯಕ್ರಮ ನಡೆಯುತ್ತಂತಂದರೆ ಒಂದು ಆತುರ ಆಸಕ್ತಿ ಪಟ್ಟು ಕಾತುರ ಪಟ್ಟು ಆ ಕಾರ್ಯಕ್ರಮಗಳಿಗೆ ಹೋಗುವಂಥದ್ದನ್ನು ಹವ್ಯಾಸ ರೂಢಿಸ್ಕೊಂಡು ಈ ರೀತಿ ಹವ್ಯಾಸ ಮೂಡುವಂತಹ ನಿಟ್ಟಿನಲ್ಲಿ ಉಪನ್ಯಾಸಕರಾದಂಥವರು ಕನ್ನಡ ಕನ್ನಡದ ಬಗ್ಗೆ ಒತ್ತಾಸೆ ಇರ್ತಕ್ಕಂಥವ್ರು ಆ ಮಕ್ಕಳನ್ನ ಆ ಅವಧಿಯಲ್ಲಿ ಪಿ ಯು ತರಗತಿಯಲ್ಲಾಗಿರಲಿ ಅಥವಾ ಪ್ರೌಢ ಶಿಕ್ಷಣದಲ್ಲಾಗಿರಲಿ ಅಥವಾ ಐಚ್ಛಿಕ ವಿದ್ಯಾರ್ಥಿಗಳಾಗಿರಲಿ ಅಥವಾ ಎಮ್ ಎ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಆ ತುಡಿತವನ್ನು ಹೆಚ್ಚು ಮಾಡಲಿಕ್ಕೆ ನಮ್ಮ ಏನು ಉಪನ್ಯಾಸಕರಿದ್ದಾರೆ ಅಥವಾ ಪ್ರಾಚಾರ್ಯರಿದ್ದಾರೆ ಅಥವಾ ಅವರ ಪ್ರೊಫೆಸರ್ಗಳಿದ್ದಾರೆ, ಅವರೆಲ್ಲರೂ ಕೂಡ ಈ ನಿಟ್ಟಿನಲ್ಲಿ ಒಂದಿಷ್ಟು ಪ್ರಯತ್ನ ಹಾಕಿದರೆ ಮತ್ತಷ್ಟು ಒಂದಷ್ಟು ಓದುಗರ ಸಂಖ್ಯೆ ಹೆಚ್ಚಾಗುತ್ತೇನೋ ಅನ್ನುವಂಥದ್ದು.
ಹ್ಮ್ ಸರ್, ಈ ಕನ್ನಡ ಸಾಹಿತ್ಯದಿಂದ ಕನ್ನಡನ ಹೇಗೆ ಉಳಿಸ್ಬೋದು?
ಕನ್ನಡ ಸಾಹಿತ್ಯದಿಂದ ಕನ್ನಡ ಹೇಗೆ ಉಳಿಸ್ಬೋದು ಅಂತಂದರೆ ಖಂಡಿತ ಇವತ್ತೇನಾಗಿದೆ ಅಂತಂದರೆ, ಇವತ್ತು ನಾವು ಈಗ ಉದಾಹರಣೆಗೆ ಕನ್ನಡಕ್ಕೆ ಎರಡು ಸಾವಿರ ಇತಿಹಾಸ ಇದೆ, ಎರಡು ಸಾವಿರ ವರ್ಷಗಳ ಕಾಲ ಇತಿಹಾಸ ಇದೆ. ಇವತ್ತು ಆ ಸಾಹಿತ್ಯದ ಪುಟಗಳಲ್ಲಿ ರನ್ನ ಬರ್ತಾರೆ, ಪಂಪ ಬರ್ತಾರೆ, ಜನ್ನ ಬರ್ತಾರೆ, ಕುಮಾರವ್ಯಾಸ ಬರ್ತಾರೆ, ಅನೇಕ ಜನ ಪ್ರಬುದ್ಧವಾಗಿರ್ತಕ್ಕಂಥ ಸಾಹಿತ್ಯ ಮತ್ತು ಮೌಲ್ಯಯುತವಾಗಿರ್ತಕ್ಕಂಥ ಸಾಹಿತ್ಯ. ಇವತ್ತು ಅದನ್ನ ಅದನ್ನ ನಾವು ಅಧ್ಯಯನ ಮಾಡಿದರೆ, ಅದನ್ನ ನಾವು ಓದ್ಕೊಂಡ್ರೆ ಆಸ ಇವತ್ತು ಓದಲಿಕ್ಕೆ ಒಂದಿಷ್ಟು ಆಸಕ್ತಿ ಮೂಡುತ್ತೆ, ಹೌದು ಅಂತೇಳಿ. ಉದಾಹರಣೆಗೆ ಬಸವಣ್ಣವರು ಬಸವಣ್ಣವರು ಅನೇಕ ವಚನಗಳಲ್ಲಿ ಸರಳವಾಗಿ ಸಾಕಷ್ಟು ವಿಚಾರವನ್ನು ತಿಳಿಸಿದ್ದಾರೆ. ಅದು ಈ ಬೇಗ ಅರ್ಥ ಆಗುತ್ತೆ. ಎಲ್ಲೋ ಒಂದ್ ಕಡೆ ಈ ನಮ್ಮವ್ರು ಏನಾಗುತ್ತೆ ಅಂದ್ರೆ, ಈ ಅರ್ಥವಾಗದ ಅರ್ಥವಾಗದೇ ಇರ್ತಕ್ಕಂಥ ಹಳಗನ್ನಡ ಪ ಹಳ ಹಳಗನ್ನಡ ಪದ್ಯ ಆಗಿರ್ಬೋದು, ಸಂಸ್ಕೃತ ಪದ್ಯಗಳಾಗಿರ್ಬೋದು, ಇದ್ರ ಕಡೆಗೆ ಒಂದಿಷ್ಟು ಒಲವು ಹೋಗ್ತಾ ಇಲ್ಲ. ಸುಲಭವಾಗಿ ಅರ್ಥವಾಗ್ತಕ್ಕಂಥ ವಚನಗಳು ಅಥವಾ ದಾಸರ ಪದಗಳು ಅಥವಾ ಜನಪದ ಹಾಡುಗಳು ಅಥವಾ ಜನಪದ ಗೀತೆಗಳು, ಜನಪದ ಸಾಹಿತ್ಯದ ಬಗ್ಗೆ ಹೆಚ್ಚು ಗಮನ ಹರಿಸ್ತಾರೆ. ಯಾರೋ ಕೆಲವರು ಇದನ್ನ ಉದಾಹರಣೆಗೆ ಹಳಗನ್ನಡ ಸಾಹಿತ್ಯವನ್ನು ಅಧ್ಯಯನ ಮಾಡಿರ್ತಕ್ಕಂಥವ್ರು ಹಿಂದೆ, ಉದಾಹರಣೆಗೆ ನಾನು ಹೇಳಿದ್ನಲ್ಲ ಕುಮಾರ ಕುಮಾರವ್ಯಾಸ ಆಗಿರ್ಬೋದು, ಅವ್ರು ಯಾರೇ ಆಗಿ ಹಿಂದೆ ಹಳಗನ್ನಡದ ಕವಿಗಳೇನಿದಾರಲ್ಲ ಅವ್ರನ್ನೆಲ್ಲ ಅಧ್ಯಯನ ಮಾಡಿರ್ತಕ್ಕಂಥವ್ರ ಬಗ್ಗೆ ಅಧ್ಯಯನ ಮಾಡ್ತಾರೆ. ಇತ್ತೀಚಿನ ಅವರು ಸುಲಭವಾಗಿ ಅರ್ಥ ಆಗ್ಬೇಕು, ಅವ್ರಿಗೆ ನೇರವಾಗಿ ಅರ್ಥ ಆಗ್ಬೇಕು. ಅದು ಅರ್ಥ ಆಗಿದ್ರೆ ಮಾತ್ರ ಅದ್ರ ಕಡೆಗೆ ಒಲವು ತೋರಿಸ್ತಾರೆ. ಅರ್ಥವಾಗದೇ ಇರ್ತಕ್ಕಂಥ ಸಾಹಿತ್ಯದ ಬಗ್ಗೆ ಒಬ್ಬ ಸಾಹಿತ್ಯದ ಬಗ್ಗೆ ಒಂದಿಷ್ಟು ಒಲವು ಕಡಿಮೆ ಆಗ್ತಾ ಇದೆ.
ಅದೇ ಸರ್, ಈಗ ಕನ್ನಡ ಮಾಧ್ಯಮದಲ್ಲಿ ಓದಿದ್ರೆ, ಈಗ ಏನಾದರೂ ಕನ್ನಡ ವಿಚಾರ ಏನೋ ಓದಿದ್ರೆ ಅದು ಚೆನ್ನಾಗಿ ಅರ್ಥ ಆಗುತ್ತೆ. ಈಗ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದ್ತಿರೋದ್ರಿಂದ ಕನ್ನಡ ಓದಿದ್ರೆ ಅದು ಅಷ್ಟು ನೀಟಾಗಿ ಮಕ್ಕಳಿಗೆ ಅರ್ಥ ಆಗಲ್ಲ ಅಲ್ವಾ?
ತುಂಬ ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ. ಏನಾಗಿದೆ ಅಂತಂದರೆ, ಇವತ್ತು ಕನ್ನಡ ಕಲ್ತ್ರೆ ನನಗೆ ಉದ್ಯೋಗ ಸಿಗಲ್ಲ, ಮುಂದೆ ನನ್ನ ಮುಂದೆ ನನಗೆ ಬರಲಿಕ್ಕೆ ಆಗ್ತಾ ಇಲ್ಲ, ಅಥವಾ ನನಗೆ ಎಲ್ಲೋ ಒಂದು ಕಡೆ ಹಿನ್ನಡೆ, ಕನ್ನಡ ಕಲಿ ಕನ್ನಡ ಕನ್ನಡದ ಕನ್ನಡ ಅಂತಂದೇಳಿ ಬೇರೆ ಪರಭಾಷಾ ರಾಜ್ಯದವರು ಅಥವಾ ಪರಭಾಷಿಕರು ನನ್ನೆಲ್ಲ ಹೀಯಾಳಿಸ್ತಾರೆ, ಇವನಿಗೆ ಕನ್ನಡ ಇವನಿಗೆ ಹಿಂಗೆ ಬೇರೆ ಭಾಷೆ ಗೊತ್ತಿಲ್ಲ, ಈ ಥರ ಹಿಂಜರಿಕೆ ಎಲ್ಲೋ ಒಂದು ಕಡೆ ಕಾಡುವಂಥದ್ದು ಕೂಡ ಕಾಡ್ತಾ ಇದೆ.
ಹ್ಮ್
ಬೇರೆ ಬೇರೆ ಇಲಾಖೆಗಳಲ್ಲಿ ಉದಾಹರಣೆಗೆ ಹೊರರಾಜ್ಯಕ್ಕೆ ಹೋದ್ರೆ ಇವತ್ತು ಕನ್ನಡದವ್ರನ್ನ ಎಲ್ಲಿ ತಗೊಳ್ತಿದ್ದಾರೆ? ಇತ್ತೀಚೆಗೆ ಮೊನ್ನೆ ರೈಲ್ವೆ ಇಲಾಖೆಯಲ್ಲಿ ಮಾನ್ಯ ಕೇಂದ್ರ ಸಚಿವರಾಗಿರ್ತಕ್ಕಂಥ ಸೋಮಣ್ಣವರು ರೈಲ್ವೆ ಪ ಪರೀಕ್ಷೆಗಳನ್ನು ಕನ್ನಡಿಗರು ಕೂಡ ಬರೆದು ಕನ್ನಡದಲ್ಲೇ ಬರೆದು ಉದ್ಯೋಗಕ್ಕೆ ಹೋಗ್ಬೋದು ಅನ್ನುವಂಥದ್ದು ಒಂದು ಆದೇಶವನ್ನು ಬಂದಿದೆ ಅಂತ ಹೇಳಿದರು. ಅದೆಷ್ಟರ ಮಟ್ಟಿಗೆ ಅದು ಸಾಕಾರ ಆಗಿದೆಯೋ, ಎಷ್ಟು ಮಟ್ಟಿಗೆ ಅದು ಅನುಷ್ಠಾನಕ್ಕೆ ಬಂದಿದೆಯೋ ಅದು ಗೊತ್ತಿಲ್ಲ. ಅದು ಆಗಬೇಕು. ಎಲ್ಲ ಇಲಾಖೆಗಳಲ್ಲೂ ಮೊದಲು ಕನ್ನಡ ಕನ್ನಡ ಓದಿರ್ತಕ್ಕಂಥವನಿಗೆ ಕನ್ನಡದಲ್ಲಿ ಬರೆದಿರ್ತಕ್ಕಂಥ ಆದ್ಯತೆ ಕೊಟ್ಟಾಗ ಮಾತ್ರ ಕನ್ನಡಕ್ಕೆ ಅದು ಮೆರುಗು ತರುತ್ತೆ. ನಾವು ಕೇವಲ ಬರೀ ರಾಜ್ಯೋತ್ಸವಕ್ಕೆ ಸೀಮಿತ ಆಗಬಾರ್ದು. ಕೇವಲ ರಾಜ್ಯೋತ್ಸವಕ್ಕೆ ಸೀಮಿ ಸೀಮಿತ ಆಗಿ ಆ ದಿನ ಆ ತಿಂಗಳು ಕನ್ನಡ ಬಾವುಟವನ್ನು ಆರಿಸಿ ವೇದಿಕೆಗಳಲ್ಲಿ ಮಾತಾಡಿದ್ರೆ ಅಷ್ಟೇ ಸಾಧು ಸಾಧು ಅದು ಕಾರ್ಯೋನ್ಮುಖವಾಗಿ ಬರಬೇಕು. ಇವಾಗ ಕನ್ನಡಿಗ ಕನ್ನಡದಲ್ಲಿ ಇದ್ದಾನೆ, ಕರ್ನಾಟಕದವ, ಕನ್ನಡ ಮಣ್ಣಿನವ, ಇವನಿಗೆ ಮೊದಲೇ ಆದ್ಯತೆ ಕೊಡಬೇಕು ಅನ್ನುವಂಥದ್ದು ಅಧಿಕಾರಿಗಳು ಇರಬೇಕು. ನಮ್ಮನ್ನ ನಮ್ಮನ್ನ ನಡೆಸ್ಕೊಳ್ತಕ್ಕಂಥ ರಾಜಕಾರಣಿಗಳು ಕೂಡ ಇರಬೇಕು. ಇದಿದ್ದಾಗ ಮಾತ್ರ ಸಾಧ್ಯ ಆಗುತ್ತೆ. ನಾವು ಬರೇ November ತಿಂಗಳಿಗೆ ಮಾತ್ರ ಸೀಮಿತ ಆಗಬಾರ್ದು.
ಅದೇ ಸರ್, ಇವಾಗ ಸಾಹಿತ್ಯದ್ದು ಬರವಣಿಗೆ ಅಲ್ಲಿ ಎದುರಿಸುವಂಥ ಸವಾಲುಗಳು ಹೇಳಿದ್ರಿ. ಆದರೆ ಇವಾಗ ಕನ್ನಡಕ್ಕೆ ಪ್ರಮುಖವಾಗಿ ಇರೋಂಥ ಸವಾಲುಗಳೇನು ಸರ್? ಅದಕ್ಕೆ ಸಾವಿಲ್ಲ, ಸವಾಲುಗಳೇ ಇರೋದು. ಕನ್ನಡ ಸಾಯಲ್ಲ ಯಾವತ್ತು, ಅದು ಸವಾಲುಗಳನ್ನು ಎದುರಿಸ್ತಿದೆ ಇವತ್ತು. ಅದು ಸವಾಲುಗಳೇನು ಕನ್ನಡಕ್ಕೆ?
ಕನ್ನಡಕ್ಕೆ ತುಂಬ ಸವಾಲುಗಳಿದೆ. ಉದಾಹರಣೆಗೆ ಒಬ್ಬ ಏನು ಕನ್ನಡ ಕನ್ನಡ ಜಾಗೃತಿ ವೇದಿಕೆಯವರು, ಕನ್ನಡ ರಕ್ಷಣಾ ವೇದಿಕೆಯವರು ಅಲ್ಲಿ ಅಂಗಡಿಗಳ ಮೇಲೆ ಕನ್ನಡ ಅಕ್ಷರಗಳು ಬರೆದಿಲ್ಲ, ಆ ಬಸ್ಗಳ ಮೇಲೆ ಕನ್ನಡ ಅಕ್ಷರಗಳು ಬರೆದಿಲ್ಲ, ಆ ಕಾರ್ಖಾನೆಗಳಲ್ಲಿ ಬರೆದಿಲ್ಲ. ಇದು ಎಲ್ಲಿವರೆಗಿದು? ನಮ್ಮ ಇವತ್ತು ಅವ್ರು ಹೇಳ್ತಾರೆ, ಇವತ್ತು ಕನ್ನಡ ನನ್ನ ಉಸಿರು, ಕನ್ನಡ ನಂದು ನನ್ನ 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 ಹೃದಯ, ನನ್ನ ಮನಸ್ಸು ಅಂತ ಹೇಳುವಂಥ ಏನು ಅದು ನಮ್ಮ ಏನು ಆ ಆಡಳಿತ ವರ್ಗ ಇದೆ ಅಥವಾ ನಮ್ಮನ್ನು ಆಳ್ತಕ್ಕಂಥವ್ರು ಏನು ಪ ಪ್ರಸ್ತುತ ಇದ್ದಾರೆ, ಅವರು ಅದು ಅನುಷ್ಠಾನಕ್ಕೆ ತರುವಂಥ ಕೆಲಸ ಆಗ್ಬೇಕದು. ಅವ್ರ ಅನುಷ್ಠಾನಕ್ಕೆ ತರದಲ್ಲೇ ನಾನು ಏನೋ ಮಾಡ್ತೀನಿ ನಾನು ಏನೋ ಮಾಡ್ತೀನಿ ಅಂತೇಳಿ ಇವತ್ತು ಸುಮ್ಮನೆ ವೇದಿಕೆ ಮೇಲೆ ಬಿಟ್ಟು ಜನರನ್ನ ಮೆಚ್ಚ ಜನರನ್ನ ಮೆಚ್ಚಿಸೋಕ್ಕೋಸ್ಕರ ಆ ಕಾರ್ಯಕ್ರಮ ಆ ಕಾರ್ಯಕ್ರಮ ಯಶಸ್ವಿಯಾಗೋಕ್ಕೋಸ್ಕರ ನಡ್ಕೊಳ್ಳುವಂಥದ್ದಲ್ಲ ಆಗ್ಬೇಕದು. ಪ್ರತಿ ಸರಿ ಹೋರಾಟ ಮಾಡುವಂಥದ್ದು ಆಗ್ಬಾರ್ದು. ಕನ್ನಡ ರಕ್ಷಣಾ ವೇದಿಕೆಯರಾಗಿರ್ಬೋದು, ಇತರೆ ಸಂಘ ಸಂಸ್ಥೆಯರಾಗಿರ್ಬೋದು, ನಮ್ಮ ಕನ್ನಡದ ಬಗ್ಗೆ ಹೇಳಿ ಅವ್ರ ಆದೇಶ ಹೊರಡಿಸ್ಲಿ. ನೀನು ಕನ್ನಡದಲ್ಲಿದ್ದರೆ ಮಾತ್ರ ನಿನಗೆ ಅವಕಾಶ ಇರುತ್ತೆ ಅಂಗಡಿ ತೆರೀಲಿಕ್ಕೆ, ಕನ್ನಡದಲ್ಲಿದ್ರೆ ಕನ್ನಡದಲ್ಲಿ ಬರವಣಿಗೆ ಇದ್ರೆ ಮಾತ್ರ ನಿನ್ಗೆ ನಿನ್ನ ಕಾರ್ಖಾನೆ ಶುರು ಮಾಡು, ಕನ್ನಡಿಗರು ಸೇರ್ಪಡೆ ಮಾಡ್ಕೊಳ್ಳಂಗಿದ್ರೆ ನೀನು ಕೆಲಸಕ್ಕೆ ನೀನು ಪ್ರಾರಂಭ ಮಾಡುವಂಥದ್ದು ಗಟ್ಟಿಯಾಗಿ ಅವರು ನಿರ್ದೇಶನ ಕೊಟ್ಟು ಅವರಿಗೆ ಕ್ರಮ ಕ್ರಮ ವಹಿಸಿದ್ರೆ ಯಾ ಹಾಗೆ ಆಗುತ್ತದು.
ಸರ್, ಈ ಚರ್ಚೆಯ ಅಂತಿಮ ಘಟ್ಟದಲ್ಲಿ ನನಗಿರೋಂಥ ಒಂದೇ ಒಂದು ಪ್ರಶ್ನೆ ಏನಂತಂದರೆ, ಕನ್ನಡ ಬದುಕಿನ ಭಾಷೆಯ ಭಾಷೆಯಾಗಿ ನಾವು ಯಾವ ರೀತಿ ನೋಡಬೇಕು?
ಕನ್ನಡ ನಮ್ಮ ಜೀವನದ ಉಸಿರು. ಕನ್ನಡ ಕನ್ನಡಿಗರಿಗೆ ಕನ್ನಡ ಭಾಷೆ ಇಲ್ಲದೆ ಈಗ ನಾವೇನು ನಮಗೆ ಇಷ್ಟವಾಗಿರ್ತಕ್ಕಂಥ ಊಟವನ್ನು ನಾವು ಮಾಡಿದಾಗ ಎಷ್ಟು ಖುಷಿ ಪಡ್ತೀವೋ ಹಾಗೆ ನಾವು ಕನ್ನಡ ಬಾ ಕನ್ನಡವನ್ನು ಮಾತಾಡಿದಾಗ ನಮಗೆ ಖುಷಿ ಮತ್ತು ಆನಂದ. ಬೇರೆ ಉದಾಹರಣೆಗೆ ನಾವು ಸಿನಿಮಾ ನೋಡ್ಲಿಕ್ಕೆ ಹೋಗ್ತೀವಿ. ಸಿನಿಮಾ ನೋಡ್ಲಿಕ್ಕೆ ಹೋದಾಗ ಕನ್ನಡ ಕನ್ನಡದ ಬಗ್ಗೆ ಓದ್ತಿರ್ತಕ್ಕಂಥವ್ರು, ಕನ್ನಡದ ಬಗ್ಗೆ ಆಸಕ್ತಿ ಇರ್ತಕ್ಕಂಥವ್ರು, ಅವನಿಗೆ ಹೆಚ್ಚು ಒಲವಿರ್ತಕ್ಕಂಥ ನಮ್ಮ ಕನ್ನಡದ ಸಿನಿಮಾಗಳು ನೋಡಬೇಕು ಅಂತೇಳಿ. ಉದಾಹರಣೆ ನೋಡಿ, ಸಿನಿಮಾ ನೋಡಿ, ಇವತ್ತು ಕರ್ನಾಟಕದಲ್ಲಿ ಕನ್ನಡ ಸಿನಿಮಾಗಳು ಇವತ್ತು ಆ ಥಿಯೇಟರ್ಗಳಲ್ಲಿ ಬಿಡುಗಡೆ ಮಾಡುವಂಥದ್ದೇ ಕಷ್ಟ ಆಗಿದೆ.
ಓಡೋದಿಲ್ಲ.
ಹೊರ ರಾಜ್ಯದ ಹೊರ ರಾಜ್ಯದ ಹೊರ ಭಾಷೆಯ ಹೊರದೇಶದ ಉದಾಹರಣೆ ಆಂಗ್ಲ ಮತ್ತು ತೆಲುಗು ಮತ್ತು ಮಲಯಾಳಮು ಇತರೆ ಇತರ ತಮಿಳು ಸಿನಿಮಾಗಳೆಲ್ಲ ಲಗ್ಗೆ ಇಟ್ಟು ಎಲ್ಲೋ ಒಂದ್ ಕಡೆ ಕನ್ನಡದ ಸಿನಿಮಾಗಳನ್ನು ಇವತ್ತು ಪ್ರಾರಂಭ ಇವತ್ತು ಬಿಡುಗಡೆ ಮಾಡಿದ್ರೆ ಮರುದಿನ ತೆಗೆಯುವಂಥ ಹುನ್ನಾರ ಕೂಡ ನಡೀತಾ ಇದೆ.
ಎಲ್ಲಿ ಇದು ಎಲ್ಲಿ ಎಲ್ಲಿದೆ ಅಂತಂದ್ರೆ ಇವತ್ತು ನಮ್ಮ ನಮ್ಮ ಆಡಳಿತಶಾಹಿಯ ದೌರ್ಬಲ್ಯ, ಆಡಳ ಆಡಳಿತಶಾಹಿಯ ಒಂದು ಗಟ್ಟಿತನ ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಾಧಿಕಾರಗಳು ಸರಿಯಾಗಿರ್ತಕ್ಕಂಥ ನಿಲುವುಗಳನ್ನು ತಗೊಂಡ್ರೆ ಅಲ್ಲಿ ಕನ್ನಡ ಸಿನಿಮಾ ಓಡುತ್ತಲ್ಲಿ. ಇವತ್ತು ನಾವು ಕನ್ನಡ ಸಿನಿಮಾ ಹಾಕ್ಲಿಕ್ಕೆ ಬೇರೆ ಬೇರೆ ಜಿಲ್ಲೆ, ಉದಾಹರಣೆಗೆ ಮಧ್ಯ ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕ, ಅಲ್ಲಿ ಕನ್ನಡ ಸಿನಿಮಾಗಳು ನಿರಂತರ ಓಡ್ತವೆ. ಉದಾಹರಣೆ ನಮ್ಮ ಬೆಂಗಳೂರು ಬೆಂಗಳೂರಂಥ ರಾಜಧಾನಿಗಳಲ್ಲಿ ಕನ್ನಡ ಸಿನಿಮಾದ ಥಿಯೇಟರ್ಗಳೇ ಸಿಗಲ್ಲ. ಇದು ಎಲ್ಲಿ, ಇದು ಏನು ನಾವು ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ, ಹಂಗೆಲ್ಲ ಮಾಡ್ತೀವಿ, ಹಿಂಗೆಲ್ಲ ಮಾಡ್ತೀವಿ ಅಂತ ಹೇಳ್ತಾರಲ್ಲ ಅಧಿಕಾರಿಶಾಹಿ ಆಗಿರ್ಬೋದು, ನಮ್ಮ ರಾಜಕಾರಣಿಗಳಾಗಿರ್ಬೋದು, ಎಲ್ಲಿ ಕನ್ನಡ ಸಿ ಕನ್ನಡದಲ್ಲಿ ಕನ್ನಡದಲ್ಲಿ ಬಿಡುಗಡೆ ಆಗ್ತಕ್ಕಂಥ ಸಿನಿಮಾಗಳಿಗೆ ಆದ್ಯತೆ ಕೊಟ್ಟು ಅಲ್ಲಿ ಖಾಲಿ ಇದ್ದ ಸಿನಿಮಾಗಳು ಕಾ ಥಿಯೇಟರ್ಗಳು ಖಾಲಿ ಇದ್ದಾಗ ಅನ್ಯ ಭಾಷೆಗಳಿಗೆ ಅವಕಾಶ ಕೊಡಲಿ. ಅನ್ಯ ಭಾಷೆಯ ವಿರೋಧಿ ಅಂತಲ್ಲ. ಉದಾಹರಣೆಗೆ ನಾವು ಹೊರ ರಾಜ್ಯಕ್ಕೆ ಹೋದರೆ ಆ ಭಾಷೆ ಗೊತ್ತಿದ್ರೆ ಮಾತ್ರ ನಾನು ಆ ರಾಜ್ಯವನ್ನು ಸುತ್ತಾಡ್ಬೋದು, ಅಥವಾ ಬೇರೆ ರಾಷ್ಟ್ರಕ್ಕೆ ಹೋದರೆ ನನಗೆ ಹಿಂದಿ ಇಂಗ್ಲೀಷ್ ಬಂದರೆ ಮಾತ್ರ ಸುತ್ತಾಡ್ಬೋದು. ನಾನು ಬೇರೆ ಭಾಷೆಯನ್ನು ನಾನು ಅದನ್ನು ವಿರೋಧಿ ಅಂತಲ್ಲ. ಮೊದಲ ಆದ್ಯತೆ ನಮ್ಗೆ ಇಷ್ಟವಾಗಿರ್ತಕ್ಕಂಥ ಊಟ ಹೇಗೋ ಹಾಗೆ ಮೊದಲ ಹೃದಯದಲ್ಲಿ ಬರಬೇಕದು ಕನ್ನಡ ಭಾಷೆ. ತದನಂತರ ಅದು ನಾಲಿಗೆಯಲ್ಲಿರಲಿ, ಯಾವುದು ಬೇರೆ ಭಾಷೆ ಅನ್ನೋದು ಕೇವಲ ನಾಲಿಗೆಗೆ ಸೀಮಿತ ಆಗಿರಲಿ, ಹೃದಯದ ಹೃದಯಕ್ಕೆ ಮತ್ತು ಹೃದಯಕ್ಕೆ ಹತ್ತಿರವಾಗಿರ್ತಕ್ಕಂಥ ಭಾಷೆ ಕನ್ನಡ ಆಗಿರಲಿ ಅನ್ನೋದು ಆದ್ಯತೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅತಿಥಿಗಳು ಕನ್ನಡ ಭಾಷೆನ ಉಸಿರಾಕ್ಸ್ಕೊಳ್ಳೋಣ, ಬೇರೆ ಭಾಷೆನ ಅದನ್ನು ಸೋದರತ್ವದಿಂದ ನೋಡೋಣ ಅನ್ನುವಂಥದ್ದನ್ನು ಭಾಳ ಚೆನ್ನಾಗಿ ಹೇಳಿದರು. ನಮಸ್ತೆ ಸರ್.